S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ನಮ್ಮೂರು ರೈಲ್ವೆ ಸ್ಟೇಷನ್ ಹೀಗೇಕಿದೆ, ಕುಷ್ಟಗಿ ರೈಲ್ವೆ ಸ್ಟೇಷನ್ ಹಾಗೇಕಿದೆ, ಜನಪ್ರತಿನಿಧಿಗಳೇ ಗಮನಿಸಿ. ತಾಲೂಕ್ ಪಂಚಾಯಿತಿಯ ಮೂವತ್ತು ವಾಣಿಜ್ಯ ಮಳಿಗೆಗಳು ಬಹಿರಂಗ ಹರಾಜು. ಆಹಾರ ಇಲಾಖೆ ಅಧಿಕಾರಿಗಳು ದಾಳಿ, ಅಕ್ಕಿ ವಶ, ಅಕ್ರಮ ಅಕ್ಕಿ ಖರೀದಿದಾರರು ಪರಾರಿ. ಪಾಟೀಲ್ ಮಹಿಳಾ ಮಹಾವಿದ್ಯಾಲಯ ಭಯೋತ್ಪಾದನಾ ವಿರೋಧಿ ದಿನಾಚರಣೆ ಮೇ ಇಪ್ಪತ್ತಾರು ಸೋಮವಾರ ನಗರದಲ್ಲಿ ಬೆಳಗ್ಗೆ ಒಂಬತ್ತರಿಂದ ಸಂಜೆ ಆರು ಮೂವತ್ತರವರೆಗೆ ಕರೆಂಟ್ ಇರಲ್ಲ.
ವಾರ್ತೆಗಳ ವಿವರ. ಸಿಂಧನೂರಿನಲ್ಲಿ ರೈಲ್ವೆ ಸ್ಟೇಷನ್ ಪ್ರಾರಂಭ ಆದಾಗ ಆದರೆ ಸಾಕು ಎಂದೆವು. ಆದರೆ ಮೊನ್ನೆ kustagi railway ನಿಲ್ದಾಣ ಉದ್ಘಾಟನಾ ಸಮಾರಂಭದಲ್ಲಿ ನಾವೆಲ್ಲವೂ ಅದನ್ನು ನೋಡಿದೆವು. ಆಗ ನಮಗೆ ಕಂಡದ್ದು ನಾವೆಷ್ಟು ಹಿಂದುಳಿದಿದ್ದೇವೆ ಎಂದು. ನಮ್ಮ ಜನಪ್ರತಿನಿಧಿಗಳಿಗೂ ಸರಿಯಾದ ಕಣ್ಣಿಲ್ಲ ಎನಿಸುತ್ತದೆ. ಎರಡೂ ಸ್ಟೇಷನ್ಗಳ ವಿಡಿಯೋ ಮತ್ತು ಫೋಟೋಗಳನ್ನು ಒಂದಷ್ಟು ಗಮನಿಸಿದರೆ ಗೊತ್ತಾಗಬಹುದು ನಮ್ಮ ಸ್ಥಿತಿ ಹೇಗಿದೆ ಎಂದು.
ನೋಡಿದಿರಿ ತಾನೇ, ರೈಲ್ವೆ ನಿಲ್ದಾಣ ತಲುಪಲು ನಮ್ಮ ರಸ್ತೆ ಹೇಗಿದೆ, ಅಲ್ಲಿಯ ರಸ್ತೆ ಹೇಗಿದೆ. ಅಷ್ಟು ಮಾತ್ರ ಅಲ್ಲ, ಅಲ್ಲಿಯ ರೈಲ್ವೆ ನಿಲ್ದಾಣದ ಕಟ್ಟಡ ನೋಡಿದರೆ ಇದು ಯಾವುದು ಜಂಕ್ಷನ್ ರೈಲ್ವೆ ಸ್ಟೇಷನ್ ಎನ್ನುವ ರೀತಿ ಕಟ್ಟಡ ಇದೆ. ಇನ್ನು ನಮ್ಮದು ಹಳ್ಳಿಗಾಡಿನ ರೈಲ್ವೆ ನಿಲ್ದಾಣದಂತಿದೆ. ಇತ್ತ ನಮ್ಮ ಚುನಾಯಿತ ಜನಪ್ರತಿನಿಧಿಗಳು ಇತ್ತ ಗಮನ ಹರಿಸಿ ರಸ್ತೆ ಆದಷ್ಟು ಬೇಗನೆ ಆಗುವಂತೆ ಸಂಬಂಧಿಸಿದ ಗುತ್ತಿಗೆದಾರರಿಗೆ ಒತ್ತಡ ಹಾಕಿ ಮತ್ತು ಬೆಂಗಳೂರು ಹೋಗುವ ರೈಲ್ವೆ ಸಮಯ ಬದಲಿಸಲು ಪ್ರಯತ್ನಿಸಿ ಎನ್ನುವುದು ಸಾರ್ವಜನಿಕರ ಅನಿಸಿಕೆ. ಇಂದು ಸಿಂಧನೂರಿನಿಂದ ಬೆಂಗಳೂರಿಗೆ ನೇರ ಸಂಪರ್ಕ ಎನ್ನುವ ಒಂದು ಪೋಸ್ಟರ್ ವಾಟ್ಸಾಪ್ನಲ್ಲಿ ಹರಿದಾಡುತ್ತಿದೆ. ಆದರೆ ಟೈಮ್ ಟೇಬಲ್ ಗಮನಿಸಿದರೆ ಈ ರೈಲು ಸಿಂಧನೂರು ಜನರಿಗೆ ಎಷ್ಟು ಅನುಕೂಲ ಎನ್ನುವುದು ತಿಳಿಯುತ್ತಿಲ್ಲ. ಪೋಸ್ಟರ್ ಶೇರ್ ಮಾಡುವವರು ಯೋಚಿಸಿದರೆ ಒಳ್ಳೆಯದು. ಈ ರೈಲು ಹುಬ್ಬಳ್ಳಿಯವರಿಗೆ ಅನುಕೂಲವಾಗಬಹುದೇ ಹೊರತು ಸಿಂಧನೂರಿನವರಿಗಲ್ಲ. ಎಲ್ಲ ರೈಲುಗಳು ಗೊರೆಬಾಳ್ ನಿಲ್ದಾಣದಲ್ಲಿ ರೈಲು ನಿಲುಗಡೆಗೆ ಆದೇಶಿಸಿದೆ ಎನ್ನುವುದು ಖುಷಿಯ ಸಂಗತಿ.
ನಗರದ ತಾಲೂಕು ಪಂಚಾಯತ್ ಮಾಲೀಕತ್ವದ ಮೂರು ವರ್ಷದ ಅವಧಿಗೆ ಹಾಗೂ ಸ್ವಸಹಾಯ ಸಂಘ ಮಳಿಗೆಗಳಿಗೆ ಐದು ವರ್ಷದ ಅವಧಿಗೆ, ತಾಲೂಕು ಪಂಚಾಯಿತಿ ಸರ್ಕಾರಿ ಮಳಿಗೆಗಳಿಗೆ ಇಂದು ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ಹರಾಜು ಪ್ರಕ್ರಿಯೆ ನಡೆಯಿತು.
ತಾಲೂಕ್ ಪಂಚಾಯಿತಿ ಸಮಿತಿ ಸವಾಲ್ ಇಪ್ಪತ್ತೆರಡು ಸಾವಿರ ಇದ್ದು ಪ್ರತಿ ಸಾರಿ ಐದು ನೂರು ರೂಪಾಯಿ ಅಂತ ಹೆಚ್ಚಿಸಬೇಕು. ಯಾರಿಗೆ ಅಂತಿಮವಾಗಿ ಮಳಿಗೆಗಳು ಟೆಂಡರ್ ಆಗುತ್ತವೆ ಅವರು ಜಿ ಎಸ್ ಟಿ ಸೇರಿಸಿ ಬಾಡಿಗೆ ಪಾವತಿಸಬೇಕು. ಮತ್ತು ಒಂದು ಮಳಿಗೆ ಹರಾಜು ಪಡೆದ ನಂತರ ಬೇರೆ ಹರಾಜಿನಲ್ಲಿ ಯಾವುದೇ ಕಾರಣಕ್ಕೂ ಭಾಗವಹಿಸುವಂತಿಲ್ಲ ಎಂಬ ಹಲವು ನಿಯಮಗಳಿಗೆ ಅನ್ವಯ ಸರಾಸರಿ ನಾಲ್ಕು ಮತ್ತು ಐದು ಜನ ಬಿಡುದಾರರು ಭಾಗವಹಿಸಿದ್ದರು.
ಒಟ್ಟು ಮೂವತ್ತು ಮಳಿಗೆಗಳ ಹರಾಜು ಪ್ರಕ್ರಿಯೆ ಮುಗಿದಿದ್ದು, ಇಪ್ಪತ್ತೆರಡು ಸಾವಿರದ ಐದು ನೂರರಿಂದ ನಲವತ್ತ್ನಾಲ್ಕು ಸಾವಿರದವರೆಗೆ ಜಿಎಸ್ಟಿ ಹೊರತುಪಡಿಸಿ ಬಿಡ್ ಆಗಿದ್ದು, ಇದನ್ನು ಗಮನಿಸಿದರೆ ಮಳಿಗೆಗಳ ಬಾಡಿಗೆ ತುಂಬ ದುಬಾರಿ ಆಯಿತು ಅನಿಸುತ್ತದೆ. ಆದರೂ ಬಿಡ್ನಲ್ಲಿ ಭಾಗವಹಿಸಿ ಆ ದುಬಾರಿ ಬಾಡಿಗೆ ನೀಡಿ ವ್ಯಾಪಾರ ಮಾಡಿ ಎಷ್ಟು ಲಾಭ ಬರುತ್ತದೆ ಎನ್ನುವುದೇ ಯಕ್ಷಪ್ರಶ್ನೆ ಎನ್ನುವುದು ಅನುಭವಿ ವ್ಯಾಪಾರಸ್ಥರ ಅನಿಸಿಕೆ. ಹರಾಜು ಪ್ರಕ್ರಿಯೆಯ ಸಭೆಯಲ್ಲಿ ತಾಲೂಕ್ ಪಂಚಾಯಿತಿ ಇಒ ಚಂದ್ರಶೇಖರ್, ಅಕ್ಷರ ದಾಸೋಹ ಅಧಿಕಾರಿ ಸಾಬಣ್ಣ ವಗ್ಗರ್, ನರೇಗಾ ಸಹಾಯಕ ನಿರ್ದೇಶಕ ಆಲಂ ಭಾಷಾ, ಅಮರಗುಂಡಪ್ಪ ಸೇರಿದಂತೆ ಬಿಡ್ದಾರರು ಮತ್ತು ಸಾರ್ವಜನಿಕರು ಭಾಗವಹಿಸಿದ್ದರು.
ಆಹಾರ ಇಲಾಖೆ ಅಧಿಕಾರಿಗಳು ನ್ಯಾಯಬೆಲೆ ಅಂಗಡಿ ಮುಂದೆ ಅಕ್ರಮವಾಗಿ ಅಕ್ಕಿ ಖರೀದಿ ಮಾಡುವವರ ಮೇಲೆ ದಾಳಿ ಮಾಡಿ ಪಡಿತರ ಅಕ್ಕಿ ಖರೀದಿ ಮಾಡುವವರಿಂದ ಅಕ್ಕಿ ವಶಪಡಿಸಿಕೊಂಡ ಘಟನೆ ಇಂದು ಮುಂಜಾನೆ ನಡೆದಿದೆ.
ರಾಜ್ಯದಲ್ಲಿ ಯಾರೂ ಕೂಡ ಹಸಿವಿನಿಂದ ಇರಬಾರದು ಎನ್ನುವ ಸದುದ್ದೇಶದಿಂದ ರಾಜ್ಯ ಸರ್ಕಾರ ಪಡಿತರದಾರರಿಗೆ ಸರ್ಕಾರಿ ನ್ಯಾಯಬೆಲೆ ಅಂಗಡಿಗಳ ಮೂಲಕ ಆಹಾರ ಪದಾರ್ಥಗಳನ್ನು ವಿತರಣೆ ಮಾಡಲಾಗುತ್ತಿದೆ. ಇದರಿಂದ ಸಾಕಷ್ಟು ಬಡ ಕುಟುಂಬಗಳಿಗೆ ತುಂಬ ಅನುಕೂಲವಾಗಿದೆ. ಸರ್ಕಾರದ ಪಡಿತರ ಆಹಾರ ಪದಾರ್ಥಗಳು ನಿಜವಾದ ಫಲಾನುಭವಿಗಳಿಗೆ ಸಿಗದೆ ಅಂಗಡಿಗಳ ಮುಂದೆ ಕೆಲವು ಬ್ರೋಕರ್ಗಳು ನ್ಯಾಯಬೆಲೆ ಅಂಗಡಿಗಳ ಮುಂದೆ ನಿಂತು ಪಡಿತರದಾರರಿಂದ ಹಣ ಕೊಟ್ಟು ಅಕ್ಕಿ ಖರೀದಿ ಮಾಡುವ ಮೂಲಕ ಅಕ್ರಮವಾಗಿ ಹೆಚ್ಚಿನ ಬೆಲೆಗೆ ಅಕ್ಕಿ ಮಾರಾಟ ಮಾಡುತ್ತಿದ್ದಾರೆ. ಇದೊಂದು ದಂಧೆಯಾಗಿದೆ. ನಗರದ ಪಿಡಬ್ಲ್ಯೂಡಿ ಕ್ಯಾಂಪಿನಲ್ಲಿರುವ ಸರ್ಕಾರಿ ನ್ಯಾಯಬೆಲೆ ಅಂಗಡಿ ಸಂಖ್ಯೆ ನೂರ ಮೂವತ್ತ ನಾಲ್ಕು ಅಂಗಡಿ ಮುಂದೆ ಅಕ್ರಮವಾಗಿ ಅಕ್ಕಿ ಖರೀದಿ ಮಾಡುವ ಬಗ್ಗೆ ಸಾರ್ವಜನಿಕರ ದೂರಿನ ಮೇರೆಗೆ ಇಂದು ಆಹಾರ ಇಲಾಖೆಯ ನಿರೀಕ್ಷಕ ಹನುಮೇಶ್ ನಾಯಕ್ ದಿಢೀರನೆ ಭೇಟಿ ನೀಡಿ ಪಡಿತರ ಅಕ್ಕಿ ಅಕ್ರಮವಾಗಿ ಖರೀದಿ ಮಾಡುತ್ತಿದ್ದವರ ಮಾಡುತ್ತಿದ್ದವರಿಂದ ಅಕ್ಕಿ ವಶಪಡಿಸಿಕೊಂಡು ಇನ್ನು ಮುಂದೆ ಈ ರೀತಿ ಆಗದಂತೆ ಅಂಗಡಿ ಸಂಚಾಲಕನಿಗೆ ಈ ಎಚ್ಚರಿಕೆ ನೀಡಿದರು. ಸರ್ಕಾರದಿಂದ ಪಡಿತರದಾರರಿಗೆ ಬಂದ ಅಕ್ಕಿಯನ್ನು ಅಂಗಡಿ ಮುಂದೆಯೇ ಪಡಿತರದಾರರಿಂದ ಖರೀದಿ ಮಾಡುತ್ತಿದ್ದು, ಆಹಾರ ನಿರೀಕ್ಷಕ ಹನುಮೇಶ್ ನಾಯಕ್ ಅಕ್ಕಿ ಚೀಲ ವಶಪಡಿಸಿಕೊಂಡಿದ್ದು, ಇದನ್ನು ನೋಡಿದ ಇನ್ನು ಕೆಲವರು ಅಕ್ಕಿ ಚೀಲಗಳ ಸಮೇತ ಓಡಿ ಹೋದ ಘಟನೆ ನಡೆಯಿತು. ಅಂಗಡಿ ಮುಂದೆ ಅಕ್ಕಿ ಖರೀದಿ ಮಾಡಬೇಡಿ, ಇದು ತಪ್ಪು, ನಮ್ಮ ಅಧಿಕಾರಿಗಳು ನಮಗೆ ಬೈಯುತ್ತಾರೆ ಎಂದು ಹಲವು ಬಾರಿ ಹೇಳಿದರೂ ಸಹ ಕೇಳದೆ ನೀವು ಯಾರಿಗೆ ಬೇಕಾದರೂ ಹೇಳಿ ನಾವು ಅಕ್ಕಿ ಖರೀದಿ ಮಾಡುತ್ತೇವೆ ಎನ್ನುವ ಬೆದರಿಕೆ ಹಾಕಿ ಬ್ರೋಕರ್ಗಳು ಅಕ್ಕಿ ಖರೀದಿ ಮಾಡುತ್ತಿದ್ದು, ಪ್ರತಿ ತಿಂಗಳು ನಾನು ಅವರಿಗೆ ಹೇಳಿ ಹೇಳಿ ಸಾಕಾಗಿದೆ, ಇದರ ಬಗ್ಗೆ ಅಧಿಕಾರಿಗಳ ಗಮನಕ್ಕೂ ಸಹ ತರಲಾಗಿದೆ ಎಂದು ಅಂಗಡಿ ಸಂಚಾಲಕ ತಮ್ಮ ಅಳಲನ್ನು ತೋಡಿಕೊಂಡರು. ಅಂಗಡಿಗಳ ಮುಂದೆ ಪಡಿತರ ಅಕ್ಕಿ ಖರೀದಿ ಮಾಡದಂತೆ ಕ್ರಮ ವಹಿಸಬೇಕು, ಅಂಥವರ ವಿರುದ್ಧ ಪ್ರಕರಣ ದಾಖಲಿಸಬೇಕು ಹಾಗೂ ಯಾವ ಅಂಗಡಿ ಮುಂದೆ ಅಕ್ಕಿ ಖರೀದಿ ನಡೆಯುತ್ತಿದೆಯೋ ಅಂತಹ ಅಂಗಡಿ ಸಂಚಾಲಕನ ಮೇಲೆ ಸಹ ಕ್ರಮ ಕೈಗೊಳ್ಳುವಂತೆ ಸಾರ್ವಜನಿಕರು ಆಹಾರ ಇಲಾಖೆಯ ಅಧಿಕಾರಿಗಳನ್ನು ಒತ್ತಾಯ ಮಾಡಿದ್ದಾರೆ.
ಇಂದು ನಗರದ ಪಾಟೀಲ್ ಮಹಿಳಾ ಮಹಾವಿದ್ಯಾಲಯದ ಎನ್ ಎಸ್ ಎಸ್ ವಿದ್ಯಾರ್ಥಿನಿಯರು ಕಾಲೇಜಿನ ಸಭಾಂಗಣದಲ್ಲಿ ಭಯೋತ್ಪಾದನಾ ವಿರೋಧಿ ದಿನಾಚರಣೆ ಪ್ರಯುಕ್ತ ಪ್ರತಿಜ್ಞಾವಿಧಿ ಸ್ವೀಕರಿಸುವ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಬಿ ಎಸ್ ಸಿ ವಿದ್ಯಾರ್ಥಿನಿ ಮೇಘಾ ಭಯೋತ್ಪಾದನಾ ವಿರೋಧಿ ದಿನ ಪ್ರಮಾಣ ವಚನ ಬೋಧಿಸಿದರು.
ಅಹಿಂಸೆ ಹಾಗೂ ಸಹನೆಗೆ ಹೆಸರಾದ ನಮ್ಮ ರಾಷ್ಟ್ರದ ಭವ್ಯ ಪರಂಪರೆಯಲ್ಲಿ ದೃಢ ವಿಶ್ವಾಸವುಳ್ಳ ಭಾರತದ ಪ್ರಜೆಗಳಾದ ನಾವು ಎಲ್ಲ ಬಗೆಯ ಭಯೋತ್ಪಾದನೆ ಮತ್ತು ಹಿಂಸೆಯನ್ನು ನಮ್ಮೆಲ್ಲ ಶಕ್ತಿ ಸಾಮರ್ಥ್ಯದಿಂದ ಎದುರಿಸುತ್ತೇವೆ ಎಂದು ಪ್ರತಿಜ್ಞೆ ಮಾಡುತ್ತೇವೆ ಎಂದು ಪ್ರತಿಜ್ಞಾವಿಧಿ ಸ್ವೀಕರಿಸಿದರು. ನಮ್ಮ ಸಹಬಾಂಧವರಲ್ಲಿ ಶಾಂತಿ, ಸಾಮಾಜಿಕ ಸೌಹಾರ್ದತೆ ಮತ್ತು ಪರಸ್ಪರ ಅರಿವನ್ನು ಸಾಧಿಸಲು ಮತ್ತು ಉತ್ತೇಜಿಸಲು ಹಾಗೂ ಮಾನವ ಜೀವಕ್ಕೆ ಮತ್ತು ಮೌಲ್ಯಗಳಿಗೆ ಬೆದರಿಕೆ ಒಡ್ಡುತ್ತಿರುವ ವಿಚ್ಛಿದ್ರಕಾರಿ ಶಕ್ತಿಗಳ ವಿರುದ್ಧ ಹೋರಾಡಲು ನಾವು ಪಣ ತೊಡುತ್ತೇವೆ ಎಂದು ಸಂಸ್ಥೆಯ ಕಾರ್ಯದರ್ಶಿ ಆರ್ ಸಿ ಪಾಟೀಲ್ ಹೇಳಿದರು. ಈ ಸಂದರ್ಭದಲ್ಲಿ ಸಂಸ್ಥೆಯ ಅಧ್ಯಕ್ಷ ಆರ್ ಪಂಪಪತಿ ಪಾಟೀಲ್ ಅಲಬನೂರು, ಕಾಲೇಜು ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ಶರಣಬಸವ ವಕೀಲರು, ಕಾಲೇಜು ಆಡಳಿತ ಅಧಿಕಾರಿ ಭಾರತಿ ಕೃಷ್ಣ ನೆಕ್ಕಂಟಿ, ಪ್ರಾಚಾರ್ಯರಾದ ಮಾರುತಿ ಭಂಡಾರ್ಕರ್, ಉಪನ್ಯಾಸಕರಾದ ಸೂಗರಯ್ಯ ಸಾಲಿಮಠ್ ಹಾಗೂ college general secretary Shweta Meti, N S S secretary Sindhugowda, joint secretary Nagasravani, cultural secretary Umabharathi, sports secretary Pratiksha ಇದ್ದರು.
ಸೋಮವಾರ ಇಪ್ಪತ್ತಾರು ಐದು ಇಪ್ಪತ್ತೈದರಂದು ನಗರದ ಉಪಕೇಂದ್ರದಲ್ಲಿ ತುರ್ತು ನಿರ್ವಹಣೆ ಕೆಲಸ ನಿಮಿತ್ತ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಆರು ಮೂವತ್ತರವರೆಗೆ ವಿದ್ಯುತ್ ಸರಬರಾಜಿನಲ್ಲಿ ವ್ಯತ್ಯಯ ಉಂಟಾಗಲಿದೆ ಎಂದು ಜೆಸ್ಕಾಂ ಅಧಿಕಾರಿಗಳು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.
ನಗರದಾದ್ಯಂತ P W camp, Vasavi Nagar, Kote area, Kasab Oni, Prashanth Nagar, Sukalpete, Erilingeshwara colony, Janata colony, Adarsha colony, Sahana ಆಸ್ಪತ್ರೆಯ ಸುತ್ತಮುತ್ತಲಿನ ಏರಿಯಾ, ಬಸ್ ಸ್ಟ್ಯಾಂಡ್ ಏರಿಯಾ, ಹಳೆ ಬಜಾರ್, ಶಿವಜ್ಯೋತಿ ಕಾಲೋನಿ, ಗಂಗಾವತಿ ರಸ್ತೆ, ರಾಮಕಿಶೋರ್ ಕಾಲೋನಿ, ಗಂಗಾನಗರ, ವೆಂಕಟೇಶ್ವರ ಕಾಲೋನಿ, ಹಟ್ಟಿ ರೋಡ್, ಪಟೇಲ್ವಾಡಿ, ಬ್ರಾಹ್ಮಣರ ಓಣಿ, ಬಡೆಬೇಸ್, ಇಂದಿರಾನಗರ, ಟಿಪ್ಪು ಸುಲ್ತಾನ್ ಕಾಲೋನಿ, ರಹಮತ್ ನಗರ, ಬಪ್ಪೂರ್ ರಸ್ತೆ, ನಟರಾಜ್ ಕಾಲೋನಿ, ಬಸವನಗರ, ಭಗೀರಥ ಕಾಲೋನಿ ಹಾಗೂ ಪಗಡದಿನ್ನಿ ಮತ್ತು ಹೊಸಲಾಪುರ ಡಿ ವ್ಯಾಪ್ತಿಯಲ್ಲಿ ಬರುವ ಹಳ್ಳಿಗಳು ಹಾಗೂ ಅರಗಿನಮರ ಕ್ಯಾಂಪ್, I P feeder ಈ ಎಲ್ಲ ಪ್ರದೇಶಗಳಲ್ಲಿ ಸೋಮವಾರ ಮೇ ಇಪ್ಪತ್ತಾರರಂದು ಬೆಳಗ್ಗೆ ಒಂಬತ್ತರಿಂದ ಸಂಜೆ ಆರು ಮೂವತ್ತರವರೆಗೆ ವಿದ್ಯುತ್ ಸರಬರಾಜಿನಲ್ಲಿ ವ್ಯತ್ಯಯ ಉಂಟಾಗಲಿದೆ. ಸಮಸ್ತ ಗ್ರಾಹಕರು ಇಲಾಖೆಯೊಂದಿಗೆ ಸಹಕರಿಸಬೇಕೆಂದು ಅಧಿಕಾರಿಗಳು ಕೋರಿದ್ದಾರೆ.
ಮತ್ತೊಮ್ಮೆ ಮುಖ್ಯಾಂಶಗಳು.
ನಮ್ಮೂರು ರೈಲ್ವೆ ಸ್ಟೇಷನ್ ಹೀಗೇಕಿದೆ, ಕುಷ್ಟಗಿ ರೈಲ್ವೆ ಸ್ಟೇಷನ್ ಹಾಗೇಕಿದೆ, ಜನಪ್ರತಿನಿಧಿಗಳೇ ಗಮನಿಸಿ. ತಾಲೂಕ್ ಪಂಚಾಯಿತಿಯ ಮೂವತ್ತು ವಾಣಿಜ್ಯ ಮಳಿಗೆಗಳು ಬಹಿರಂಗ ಹರಾಜು. ಆಹಾರ ಇಲಾಖೆ ಅಧಿಕಾರಿಗಳು ದಾಳಿ, ಅಕ್ಕಿ ವಶ, ಅಕ್ರಮ ಅಕ್ಕಿ ಖರೀದಿದಾರರು ಪರಾರಿ. ಪಾಟೀಲ್ ಮಹಿಳಾ ಮಹಾವಿದ್ಯಾಲಯ ಭಯೋತ್ಪಾದನಾ ವಿರೋಧಿ ದಿನಾಚರಣೆ ಮೇ ಇಪ್ಪತ್ತಾರು ಸೋಮವಾರ ನಗರದಲ್ಲಿ ಬೆಳಗ್ಗೆ ಒಂಬತ್ತರಿಂದ ಸಂಜೆ ಆರು ಮೂವತ್ತರವರೆಗೆ ಕರೆಂಟ್ ಇರಲ್ಲ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
Sunrise group of institute Sindhanur ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. ಪ್ರಿಯ ಪಾಲಕರೇ ಹಾಗೂ ವಿದ್ಯಾರ್ಥಿಗಳೇ, ನಿಮ್ಮ ಉಜ್ವಲ ಭವಿಷ್ಯಕ್ಕಾಗಿ ಒಮ್ಮೆ ಈ ಸಂಸ್ಥೆಗೆ ಭೇಟಿ ನೀಡಿ. Sunrise College of Pharmacy, Sunrise School of Nursing, Sunrise Paramedical College Sindhanur. ಈ ಸಂಸ್ಥೆಯಲ್ಲಿರುವ ಕೋರ್ಸ್ಗಳು: ಡಿ ಫಾರ್ಮಸಿ, ವಿದ್ಯಾರ್ಹತೆ ಪಿಯುಸಿ ಸೈನ್ಸ್ ಪಾಸ್, ಅವಧಿ ಎರಡು ವರ್ಷ. ನರ್ಸಿಂಗ್ ಜಿಎನ್ಎಂ, ವಿದ್ಯಾರ್ಹತೆ ದ್ವಿತೀಯ ಪಿಯುಸಿ, ಕಲಾ ಮತ್ತು ವಿಜ್ಞಾನ ವಾಣಿಜ್ಯ, ಅವಧಿ ಮೂರು ವರ್ಷ. Paramedical college D M L T D H I ಕೋರ್ಸ್ಗಳು, ವಿದ್ಯಾರ್ಹತೆ ಎಸ್ ಎಸ್ ಎಲ್ ಸಿ, ದ್ವಿತೀಯ ಪಿಯುಸಿ ವಿಜ್ಞಾನ, ಅವಧಿ ಮೂರು ವರ್ಷ. ಹಾಗೂ ಈ ಸಂಸ್ಥೆಯ ವಿಶೇಷತೆ ಏನೆಂದರೆ ಅನುಭವಿ ಉಪನ್ಯಾಸಕರಿಂದ ಬೋಧನೆ, ಪ್ರತಿ ಶನಿವಾರ ವಿಶೇಷ ತಜ್ಞ ವೈದ್ಯರಿಂದ ಉಪನ್ಯಾಸ, ಸುಸಜ್ಜಿತ ಕಟ್ಟಡ, ಸ್ಮಾರ್ಟ್ ಕ್ಲಾಸಸ್ ಹಾಗೂ ವಿಶೇಷವಾಗಿ ಎಲ್ಲ ವಿದ್ಯಾರ್ಥಿಗಳ ಸುರಕ್ಷತೆಗಾಗಿ ಸಿಸಿ ಕ್ಯಾಮೆರಾ ಅಳವಡಿಸಲಾಗಿದೆ ಮತ್ತು ವಿದ್ಯಾರ್ಥಿಗಳಿಗೆ ಕಲಿಕಾ ಅನುಭವಕ್ಕಾಗಿ ಸಿಂಧನೂರು ಹಾಗೂ ವಿವಿಧ ನಗರದ ತಜ್ಞ ವೈದ್ಯರಿಂದ ಉಚಿತವಾಗಿ ಸುಮಾರು ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಿ ವಿಶೇಷ ಕಲಿಕಾ ಅನುಭವವನ್ನು ಪಡೆದಿರುತ್ತಾರೆ. ಪ್ರವೇಶಕ್ಕಾಗಿ ಇಂದೇ ಸಂಪರ್ಕಿಸಿ. ಇರ್ಫಾನ್ ಕೆ, ಅಧ್ಯಕ್ಷರು, Sunrise Group of D Pharmacy, Nursing, G N M, Paramedical, D M L T ಹಾಗೂ ಡಿಎಚ್ಐ ಕಾಲೇಜ್, ಸಿಂಧನೂರು. ವಾಸವಿ ಕಲ್ಯಾಣ ಮಂಟಪದ ಮುಂಭಾಗ, ಪಿಡಬ್ಲ್ಯೂಡಿ ಕ್ಯಾಂಪ್, ರಾಯಚೂರು ರಸ್ತೆ, Sindhanur. Phone number eight one nine seven one four three five double eight, eight nine zero four two four two six double five, nine zero three six seven three one three eight five.
S news, ಇದು ನಿಮ್ಮ ಧ್ವನಿ.